ಫಸ್ಟ್ ಪೋಸ್ಟಿಂಗ್ ಅಂತ ಆಗಿದ್ ಎಲ್ಲಿ?
ಟೂ ತೌಸಂಡ್ ಫಾರ್ಟೀನ್ ಜನವರಿಗೆ ನಾವು ಕರ್ನಾಟಕಕ್ಕೆ ಬರ್ತೀವಿ. ನಾನು ಶಿವಮೊಗ್ಗ ಜಿಲ್ಲೆಗೆ ಹೋಗಿದ್ದೆ. ಆವಾಗ ಟೂ ತೌಸಂಡ್ ಫೋರ್ಟೀನಲ್ಲಿ M P elections. So it was a good exposure. ಆವಾಗ ನನಗೆ ಎಸ್ ಪಿ ಆಗಿ ಕೌಶಲೇಂದ್ರ ಸರ್ ಇದ್ದರು.
ಆ, ತುಂಬಾ ಖುಷಿ ಕೊಟ್ಟಂತಹ ಪೋಸ್ಟಿಂಗ್ ಯಾವ ಜಿಲ್ಲೆಯಲ್ಲಿ, ಯಾವ ಕಡೆ?
ದಾವಣಗೆರೆ ಫಸ್ಟ್ ಜಿಲ್ಲೆ. ನಾನು ಅಲ್ಲಿಂದ ಟ್ರಾನ್ಸ್ಫರ್ ಆದಾಗ ನನಗೆ ಬೀಳ್ಕೊಡುಗೆ ಕೊಟ್ಟಂಥದ್ದು ಇವತ್ತಿಗೂ ನನಗೆ ಕಣ್ಕಟ್ಟಿದೆ. ಲಿಟ್ರಲಿ ಹೆಗಲ ಮೇಲೆ ಕೂರಿಸ್ಕೊಂಡು, ನನ್ನ ಜೀಪಲ್ಲಿ ಕೂರಿಸ್ಕೊಂಡು ಒಂದು ಮೆರವಣಿಗೆ ಮಾಡಿ, ತಾವು ಸ್ವತಃ ಹಗ್ಗದಿಂದ ಎಳೆದು ಪುಷ್ಪ ಮಾಲೆ ಮಾಡಿ, ಮೈ ಗಾಡ್, ನನ್ನ ಫ್ಯಾಮಿಲಿ ನಾನು ಇವತ್ತಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ದಾವಣಗೆರೆದು ಪ್ರೀತಿ.
ಹ್ಮ್. ಆಮೇಲೆ ಈಗ ಫಸ್ಟ್ ಪೋಸ್ಟಿಂಗ್ ಅಂತ ಆಗಿದ್ ಎಲ್ಲಿ? ಇಲ್ಲಿ ತನಕ ಯಾವ್ಯಾವ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸಿರೋದು ತಾವು?
ಫಸ್ಟ್ ಆ್ಯಸ್ you know, ನಮ್ಮದು I P S training ಹೈದ್ರಾಬಾದಲ್ಲಿ ಆಗುತ್ತೆ. ಅಲ್ಲಿ ಸುಮಾರು ಒಂದು ವರ್ಷ, ಫಸ್ಟ್ ಒಂದು ವರ್ಷದ ಟ್ರೈನಿಂಗಲ್ಲೇ ನಡಿ ಒಂದು ಹದಿನೈದು ದಿವಸ ಒಂದೊಂದು ಜಿಲ್ಲೆ ಕಳಿಸ್ತಾರೆ. ನಂದು ಕರ್ನಾಟಕ ಅಲೋಕೇಟ್ ಆಗಿದ್ದ ನಿಮ್ಮ ಹಾಸನ ಜಿಲ್ಲೆಗೆ ನಾನು ಸ್ಯಾಂಡ್ವಿಚ್ ಕೋರ್ಸ್ ಟ್ರೈನಿಂಗ್ ಅಂತ ಮಾಡ್ತೀವಿ.
ಓ ಸೂಪರ್.
Fifteen days only, just to see how the state is ಅಂತ ಹೇಳಿ. ಸೊ ಆವಾಗ ನಮಗೆ ಹಾಸನ ಜಿಲ್ಲೆಗೆ ಅಮಿತ್ ಸಿಂಗ್ ಸರು ಎಸ್ ಪಿ ಇದ್ದರು. So I would call him my first S P.
Hmm hmm.
So ಅದಾದಮೇಲೆ ನಂದು ರೆಗ್ಯುಲರ್ ಟ್ರೈನಿಂಗ್ ಶುರು ಆಗೋದು ಮತ್ತೆ ನೆಕ್ಸ್ಟ್ ಫೆಬ್ರವರಿಯಲ್ಲಿ. ಟೂ ತೌಸಂಡ್ ಟ್ವೆಲ್ ಡಿಸೆಂಬರ್ ನಾನು ಹೈದರಾಬಾದಲ್ಲಿ ಜಾಯ್ನ್ ಆಗಿದ್ದು. ಟೂ ತೌಸಂಡ್ ತರ್ಟೀನಲ್ಲಿ fifteen days Hassan in the month of May. Then two thousand fourteen ಜನವರಿಗೆ ನಾವು ಕರ್ನಾಟಕಕ್ಕೆ ಬರ್ತೀವಿ. ಆಫ್ಟರ್ ಕಂಪ್ಲೀಟಿಂಗ್ ನಮ್ಮದು ಭಾರತ್ ದರ್ಶನ ಅಂತ ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ, ಅದನ್ನು ಮುಗಿಸ್ಕೊಂಡು ನಕ್ಸಲ್ ಅಟ್ಯಾಚ್ಮೆಂಟ್ ಇರುತ್ತೆ, ಆರ್ಮಿ ಅಟ್ಯಾಚ್ಮೆಂಟ್ ಇರುತ್ತೆ, ಅದರ ಜೊತೆಗೆ ಡೆಲ್ಲಿಯಲ್ಲಿ parliament attachment, intelligence bureau, C B I, ರಾ ಇವೆಲ್ಲ ಅಟ್ಯಾಚ್ಮೆಂಟ್ ಮುಗಿಸ್ಕೊಂಡು ನಮ್ಮ ಕರ್ನಾಟಕಕ್ಕೆ ನಾವು ಜನವರಿ ಟೂ ತೌಸಂಡ್ ಫೋರ್ಟೀನಲ್ಲಿ ಬಂದ್ವಿ. ಫಸ್ಟು ಒನ್ ಮಂತ್ ಅಗೇನ್ ನಾವು Karnataka Police ಅಕಾಡೆಮಿ ಮೈಸೂರಲ್ಲಿ ಇರ್ತೀವಿ. ಅದಾದಮೇಲೆ ಒಂದೊಂದು ಜಿಲ್ಲೆಗೆ ನಮಗೆ ಕಳಿಸ್ತಾರೆ. ನಾನು ಶಿವಮೊಗ್ಗ ಜಿಲ್ಲೆಗೆ ಹೋಗಿದ್ದೆ. ಆವಾಗ ಟೂ ತೌಸಂಡ್ ಫೋರ್ಟೀನಲ್ಲಿ M P elections. So first ಬಂದ ತಕ್ಷಣವೇ ನಮಗೆ ಇಲೆಕ್ಷನ್ ಕೆಲಸ, ಅದ್ರ ಜೊತೆ ಜೊತೆಗೆ training. So it was a good exposure. ಆವಾಗ ನನಗೆ ಎಸ್ ಪಿ ಆಗಿ ಕೌಶಲೇಂದ್ರ ಸರ್ ಇದ್ದರು. ಈಗ ಸದ್ಯಕ್ಕೆ ಅವರು ಸೆಂಟ್ರಲ್ ಆರ್ಗನೈಸೇಷನಲ್ಲಿ ಡೆಪ್ಯುಟೇಷನಲ್ಲಿದ್ದಾರೆ. ಅದ್ರ ಜೊತೆಗೆ ಇವಾಗ ಸೆಕ್ರೆಟ್ರಿ ಇಂಡಸ್ಟ್ರೀಸ್ ಇರ್ತಕ್ಕಂಥ ವಿಪುಲ್ ಕುಮಾರ್ ಬನ್ಸಲ್ ಸರ್ ನಮಗೆ ಡಿ ಸಿ ಇದ್ದರು. ಜೊತೆಗೆ ನನ್ನ ಜೊತೆ ಇನ್ನೊಬ್ಬ ನನ್ನ ಬ್ಯಾಚ್ಮೇಟ್ ರಾಕೇಶ್ ಕೃಷ್ಣಮೂರ್ತಿ ಅಂತ I A S officer ಕೂಡ ಪ್ರೊಫೆಷನ್ ಇದ್ದ. So we both were trained under Kaushalendra sir ಮತ್ತು Vipul sir. We learnt lot many things from them. In fact ನಾನು ಶಿಕಾರಿಪುರದಲ್ಲಿ ಮೂರು ತಿಂಗಳು ಸಬ್ ಇನ್ಸ್ಪೆಕ್ಟ್ರಾಗಿ ನನ್ನ ಟ್ರೈನಿಂಗ್ ಪೀರಿಯಡಲ್ಲಿ ಕೆಲಸ ಮಾಡಿದ್ದೀನಿ. ಸೊ ಅವೆಲ್ಲವೂ ಕೂಡ ನಮಗೆ ಈ ಪೊಲೀಸ್ ವ್ಯವಸ್ಥೆ ಹೇಗೆ ಏನು ಅಂತ ಹೇಳಿ, ಸಬ್ ಇನ್ಸ್ಪೆಕ್ಟ್ರಾಗಿ ಕೆಲಸ ಮಾಡಬೇಕಾದ್ರೆ ಒಂದು ವಾರ ಕಾನ್ಸ್ಟೇಬಲ್ ಆಗಿ ಬೀಟ್ ಸರ್ವ್ ಮಾಡಿದ್ದೀವಿ, ವಾರಂಟ್ಸ್ ಸಮನ್ಸ್ ಇವೆಲ್ಲ ಇರ್ತಾವಲ್ಲ ಅದನ್ನು ಸರ್ವ್ ಮಾಡಿದ್ದೀವಿ, ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ಬೀಟ್ ಮೀಟಿಂಗ್ಸ್ ಮಾಡಿದ್ದೀವಿ. ಇದೆಲ್ಲ ಒಂದು ರೀತಿಯಿಂದ ಒಳ್ಳೆ ಎಕ್ಸ್ಪೋಜರ್ ಆಯಿತು. ಆವಾಗ ಟೂ ತೌಸಂಡ್ ಫೋರ್ಟೀನ್ ಹಾಂ ಟೂ ತೌಸಂಡ್ ಫೋರ್ಟೀನಲ್ಲಿ ಯಡಿಯೂರಪ್ಪ ಸಾಹೇಬರು ಸಿ ಎಮ್ ಇರಲಿಲ್ಲ. ಆದರೂ ಕೂಡ ಎಕ್ಸ್ ಸಿ ಎಮ್ದು ಒಂದು ಊರು ಅನ್ನೋಂಥ ಇದರಲ್ಲಿ ಟ್ರೈನಿಂಗ್ ಆಗಿರೋದು ಕೂಡ ಒಂದು ಒಳ್ಳೆ ಎಕ್ಸ್ಪೋಜರ್ ಕೊಡ್ತು. ತದನಂತರ ನಾನು ಮತ್ತೆ ನಿಮ್ಮ ಹಾಸನ ಜಿಲ್ಲೆಗೆ ಬಂದಿದ್ದು, ಹೊಳೆ ನರಸೀಪುರಕ್ಕೆ ಅಸಿಸ್ಟೆಂಟ್ ಎಸ್ ಪಿ ಆಗಿ. ಆ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ one of the largest sub division ಅದು ಹೊಳೆ ನರಸೀಪುರ. ಮೂರು ತಾಲೂಕುಗಳು, ಹನ್ನೊಂದು police station. So that was the largest sub division at that point of time. ಮೊದಲು ಹದಿನೈದು ದಿವಸದಲ್ಲೇ ಭಾರಿ ಕಷ್ಟ ಅನ್ನಿಸ್ತು. ಯಾಕಂದರೆ ನಾವು ಉತ್ತರ ಕರ್ನಾಟಕದವರು, ದಕ್ಷಿಣ ಕರ್ನಾಟಕದ food, weather was not an issue.
ಅಲ್ಲಿ ಫುಡ್ ಸ್ಟೈಲ್, weather.
ಘಟಾನು ಘಟಿಗಳು ಇರ್ತಕ್ಕಂಥ ಊರು. ನಮ್ಮ ಕೆಲಸ ನಾವು ಶುರು ಮಾಡಿದ್ವಿ. ಅಲ್ಲಿ ಹೇಮಾವತಿ ರಿವರ್ ಇರೋದ್ರಿಂದ ಸ್ವಲ್ಪ ಈ ಸ್ಯಾಂಡ್, ಇಲ್ಲಿಗಲ್ ಸ್ಯಾಂಡ್ ಮೈನಿಂಗ್ ತುಂಬ ಆಗ್ತಾಯಿತ್ತು. ಅದನ್ನು ನಾವು ಒಂದು ಫಸ್ಟ್ ಟಾಸ್ಕ್ ಅಂತ ತೆಗೆದುಕೊಂಡು ಸಾಕಷ್ಟು ರೇಡ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಸಾಕಷ್ಟು ಪ್ರತಿರೋಧ ವ್ಯಕ್ತ ಆಯಿತು. ಆವಾಗ ಹೊಳೆ ನರಸೀಪುರಕ್ಕೆ ಆವಾಗಲೂ ಮತ್ತು ಇವಾಗಲೂ ಕೂಡ ಎಚ್ ಡಿ ರೇವಣ್ಣ ಸಾಹೇಬರು ಎಮ್ ಎಲ್ ಎ ಇದ್ದರು. ಅವ್ರದ್ದು ನಮ್ಮದು ಜಟಾಪಟಿ ಆಯಿತು. ಬಟ್ ನೆಕ್ಸ್ಟ್ ಒನ್ ಮಂತಲ್ಲಿ ಅವರಿಗೆ ಕನ್ಫರ್ಮ್ ಆಯಿತು, I am doing just my duty ಅಂತ. ಅದಾದಮೇಲೆ ಅವರು ತುಂಬ ಸಪೋರ್ಟ್ ಮಾಡಿದ್ರು as my local M L A. ಅದ್ರ ಜೊತೆಗೆ ಈ ಕಡೆ ಅರಕಲಗೂಡು, ಆ ಕಡೆ ಚನ್ನರಾಯಪಟ್ಟಣ, ಅಲ್ಲೂ ಕೂಡ ಘಟಾನುಘಟಿಗಳೇ ಇದ್ದರು. ಆದರೂ ಕೂಡ ಒಳ್ಳೆ ಕೆಲಸ ಮಾಡಿದ್ವಿ ಅನ್ನೋಂಥ ಒಂದು ವಿಶ್ವಾಸ. ಮತ್ತು ನನ್ನ ಫಸ್ಟ್ ಬಂದೋಬಸ್ತ್ ಕೂಡ ಅರಸೀಕೆರೆಯಲ್ಲಿ ಗಣಪತಿ ಬಂದೋಬಸ್ತು ಹೋಗಿದ್ದು ನಾನು ಆಗಸ್ಟಲ್ಲಿ. ಸೊ ಸಾಮಾನ್ಯವಾಗಿ ಆಗಸ್ಟ್ ಸೆಪ್ಟೆಂಬರಲ್ಲೇ ನಮ್ಮದು ಪ ಗಣಪತಿ ಬಂದೋಬಸ್ತಿತ್ತು. ತಮಗೆ ಗೊತ್ತಿರೋ ಹಾಗೆ ಹಾಸನದಲ್ಲಿ ಅರಸೀಕೆರೆ
ಅರಸೀಕೆರೆಯಲ್ಲಿ ಗಣಪತಿ ಉತ್ಸವ ಅಂದ್ರೆ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ, ತುಂಬಾ ಜನ ಸೇರ್ತಾರೆ.
ತುಂಬ ಗ್ರ್ಯಾಂಡ್ ಆಗಿರುತ್ತೆ, ಸ್ವಲ್ಪ ಸೂಕ್ಷ್ಮ ವಿಚಾರ ಕೂಡ. ಸೊ ನನ್ನ ಫಸ್ಟ್ ಬಂದೋಬಸ್ತಲ್ಲಿ so I learnt again lot many things ಅಲ್ಲೂ ಕೂಡ. ನನ್ನ ಬೆಸ್ಟ್ ಎಕ್ಸ್ಪೋಜರಲ್ಲಿ ಅಂತಂದರೆ ಶ್ರವಣಬೆಳಗೊಳದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯಿತು. ನಮ್ಮ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಅಮೇಝಿಂಗ್ ಮನುಷ್ಯ, ಅವರಿಂದ ತುಂಬ ಕಲಿತ್ವಿ ಒಂದು ಆರ್ಗನೈಸೇಷನ್ನ ಹೇಗೆ ಮಾಡಬೇಕು ಅಂತ ಹೇಳಿ. ಫುಡ್ಡನ್ನು ಅವರು ತಮ್ಮ ಜವಾಬ್ದಾರಿಯಾಗಿ ಬಂದಿರತಕ್ಕಂಥ ಎಲ್ಲ ಸಾಹಿತ್ಯಾಸಕ್ತರಿಗೆ ಅವರು ಫ್ರೀಯಾಗಿ ಉಣಬಡಿಸಿದ್ರು. ಸುಮಾರು ನಾಲ್ಕು ದಿವಸ ಲಕ್ಷಾನುಗಟ್ಟಲೆ ಜನರಿಗೆ ಫುಡ್ ಕೊಡೋದು ಸುಲಭದ ಮಾತಲ್ಲ. ಮತ್ತು ಅವ್ರದ್ದು ವಿಷನ್ ಕೂಡ. ನಾವು ಒಂದು ಹತ್ತು ಕೌಂಟ್ರ್ ಅಂತ ಹೇಳಿದ್ರೆ, ಇಲ್ಲ ಸರ್ ಹತ್ತು ಕೌಂಟ್ರ್ ಸಾಲಲ್ಲ, ಮೂವತ್ತು ಕೌಂಟ್ರ್ ಬೇಕು ಅಂತ ಹೇಳಿ ನಾವು ಅವರು ಎಲ್ಲ ಜೊತೆಗೆ ನಿಂತು ಎಲ್ಲೆಲ್ಲಿ ಕೌಂಟ್ರು ಹೇಗೆ ಅದು ಫ್ಲೋ, ಅಮೇಝಿಂಗ್ ಎಕ್ಸ್ಪೋಜರ್ ಆ ಸಂದರ್ಭದಲ್ಲಿ. ಜೊತೆಗೆ ಅಲ್ಲಿ ಸುಮಾರು ಈ ಎಸ್ ಸಿ ಎಸ್ ಟಿಗಳಿಗೆ ದೇವಾಲಯ ಪ್ರವೇಶ ಮಾಡಿಸಿದ್ದು, ಕೆರೆ ನೀರು ಕೊಡಿಸಿದ್ದು, ಇದೆಲ್ಲ ಒಂದು ಒಂದು ರೀತಿಯಿಂದ ಮರೆಯಲಾಗದ ಕ್ಷಣಗಳು. ಅದಾದಮೇಲೆ ನಾನು ಮತ್ತೆ ಮೂರುವರೆ ತಿಂಗಳು ನಮ್ಮದೊಂದು ಟ್ರೈನಿಂಗ್ ಇತ್ತು, ಡೆಲ್ಲಿಗೆ ಹೋಗಿದ್ದೆ. ಅದನ್ನ ಮುಗಿಸ್ಕೊಂಡು December twenty fifth two thousand fifteen ಹಾಗೆ ಬಂದ್ವಿ. ಒಂದು ವಾರದಲ್ಲೇ ಪ್ರಮೋಷನ್ ಆಯಿತು. ಪ್ರಮೋಷನ್ ಆಗಿ Davanagere SP ಆಗಿ ನನ್ನ ಪೋಸ್ಟಿಂಗ್ ಆಗಿದೆ.
ದಾವಣಗೆರೆ ಆದ್ಮೇಲೆ
ದಾವಣಗೆರೆ ದಾವಣಗೆರೆ ಇಲ್ಲಿವರೆಗೂ ನಾನು ಲಾಂಗೆಸ್ಟ್ ಸರ್ವಿಂಗ್ ಎಸ್ ಪಿ, ಒಂದು ರೀತಿಯಿಂದ ನನಗೆ ಹೆಮ್ಮೆ ವಿಚಾರ ಪರ್ಸ್ನಲ್ ಆಗಿ. ಅಗೇನ್ ಎಕ್ಸಲೆಂಟ್ ಎಕ್ಸ್ಪೋಜರು. ಫಸ್ಟ್ ಜಿಲ್ಲೆ ಒಂದು ಜೋಶ್ ಇರುತ್ತೆ, ಆ ಜೋಶಲ್ಲಿ ಸಾಕಷ್ಟು ಕೆಲಸ ಮಾಡಿದ್ವಿ. ಹೊಸ ಹೊಸ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ನು, ಸಿಬ್ಬಂದಿಗಳಿಗೆ ವೆಲ್ಫೇರ್ ಮೆಜರ್ಸು, ಅಲ್ಲಿ ಪಬ್ಲಿಕ್ ಸ್ಕೂಲು, ನಮ್ಮ ಸಿಬ್ಬಂದಿಗಳಿಗೆ ಭವನ, ಕಲ್ಯಾಣ ಭವನ, ಮಕ್ಕಳಿಗೆ ಒಂದು ಸ್ಕೂಲು, ಇವೆಲ್ಲ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಬ ಹೇಳ್ಕೊಳ್ಳಿಕ್ಕೆ ಆಗದಂಥ ಆಗುವಂಥ ಕೆಲಸಗಳನ್ನ ಮಾಡಿದ್ದೀವಿ. ಜೊತೆಗೆ ಎರಡೂವರೆ ವರ್ಷ ಜಿಲ್ಲೆ ಕೂಡ ತುಂಬ ಲಾ ಆ್ಯಂಡ್ ಆರ್ಡರ್ ವಿಚಾರದಲ್ಲಿ ಪೀಸ್ಫುಲ್ ಆಗಿತ್ತು. ಅದು ಕೂಡ ತುಂಬ ಸೆನ್ಸಿಟಿವ್ ಜಿಲ್ಲೆ. ದಾವಣಗೆರೆ ನಗರದಲ್ಲಿಯೇ ಸುಮಾರು ಇಪ್ಪತ್ತೈದು ಪ್ರತಿಶತ ಮುಸ್ಲಿಂ ಪಾಪ್ಯುಲೇಷನ್ ಇದೆ. ಮತ್ತು ಮುಂಚೆ ಗಣಪತಿ ಸಂದರ್ಭದಲ್ಲಿ ಮತ್ತು ಬೇರೆ ಸಂದರ್ಭದಲ್ಲಿ ಅಲ್ಲಿ ಗಲಾಟೆಗಳಾಗಿದ್ವು. ಆದರೆ ಎರಡೂವರೆ ವರ್ಷದಲ್ಲಿ ತುಂಬ ಸಶಕ್ತವಾಗಿ ನಮ್ಮ ಪೊಲೀಸ್ ತಂಡದೊಂದಿಗೆ ಅದನ್ನ ಮೇಂಟೈನ್ ಮಾಡಿದ್ವಿ.
ಅಂದ್ರೆ ಯಾವ ತರ ಹ್ಯಾಂಡಲ್ ಮಾಡ್ತಿದ್ರಿ? ಅಂದ್ರೆ ಆ, ಈಗ ಲೈಕ್ ತುಂಬಾ ಸ್ಟ್ರಿಕ್ಟ್ ಆಗ ಅಥವಾ ಅವ್ರ ಜೊತೆ ಕುತ್ಕೊಂಡು ಚೆನ್ನಾಗಿ ಇಂಟ್ರಾಕ್ಷನ್ ಇದ್ದು ಒಂದಷ್ಟು ಆ, ಎಚ್ಚರಿಕೆ ಕೊಡೋದಾ, I mean ತಿಳಿ ಹೇಳೋದಾ, convince ಮಾಡೋದು ಯಾವ ಥರ ಅಂತ?
ಹಾಂ I I believe in I believe in convincing policing, and it has always given me good results. ಅಷ್ಟಾಗಿಯೂ ನಾವು ಬಲ ಪ್ರಯೋಗ ಮಾಡುವಂಥ ಸಂದರ್ಭ ಬಂದರೆ, which I will be telling you ಎಲ್ಲೆಲ್ಲಿ ಆಯಿತು ಅನ್ನುವಂಥದ್ದು, ಎಲ್ಲದರಲ್ಲೂ ನನಗೆ ಮನಸ್ಸಿಗೆ ಸಮಾಧಾನ ಇದೆ. ನಾನು ನನ್ನ ಕೈಲಾದ ಪ್ರಯತ್ನವನ್ನು ಅವರಿಗೆ ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ. ಯಾವಾಗ ಅದು ಆಗಿಲ್ವೋ, ಯಾವಾಗ ಪರಿಸ್ಥಿತಿ ಕೈ ಮೀರ್ತೋ, ಆವಾಗ ಸಾರ್ವಜನಿಕ ಆಸ್ತಿ ಪಾಸ್ತಿ ರಕ್ಷಣೆಯನ್ನು ಮಾಡಲಿಕ್ಕೆ ಮತ್ತು ಸಾರ್ವಜನಿಕರ ಪ್ರಾಣ ರಕ್ಷಿಸಲಿಕ್ಕೆ ನಾವು ಬಲ ಪ್ರಯೋಗ ಮಾಡುವಂಥ ಪರಿಸ್ಥಿತಿ ಎದುರಾದಾಗ ಮಾತ್ರ ನಾನು ಬಲ ಪ್ರಯೋಗ ಮಾಡಿದೇನೆ ಅಂತ ಒಂದು ಫುಲ್ ಕಾನ್ಫಿಡೆನ್ಸ್ ನನಗೆ ಇದೆ. ಮತ್ತು ಇದೆಲ್ಲ ಮಾಡಿದಾಗ ಜನರಿಗೂ ಅನಿಸುತ್ತೆ, ಇವರು ನಮ್ಮವರು, ನಾವು ಬಂದಿದ್ದೇ ಹಳ್ಳಿಯಿಂದ, ಸೊ ಹಾಗಾಗಿ ಜನರ ಜೊತೆ ಬೆರೀಲಿಕ್ಕೆ ನಮಗೆ ಯಾವ ಕಷ್ಟನೂ ಆಗಲಿಲ್ಲ. ಮತ್ತು ಕರ್ನಾಟಕ ಕೂಡ ಸಿಕ್ಕಿದ್ದು ಪರ್ಸ್ನಲಿ ಒಳ್ಳೆಯದಾಗಿದೆ. ಸೊ ಇವರಿಗೆಲ್ರಿಗೂ ನಮ್ಮವರಪ್ಪ ಅನ್ನುವಂಥ ಒಂದು ವಿಶ್ವಾಸ ಕೂಡ ಇರುತ್ತೆ. ಸೊ ಅವೆಲ್ಲವೂ ನನಗೆ ಒಬ್ಬ ಒಳ್ಳೆಯ ಅಧಿಕಾರಿ ಆಗಲಿಕ್ಕೆ ಸಹಕಾರ ನೀಡಿರ್ತಕ್ಕಂಥದ್ದು.
ಆ, ತುಂಬಾ ಖುಷಿ ಕೊಟ್ಟಂತಹ ಪೋಸ್ಟಿಂಗ್ ಯಾವ ಜಿಲ್ಲೆಯಲ್ಲಿ, ಯಾವ ಕಡೆ, ಜೊತೆಗೆ ತುಂಬಾ ಕ್ರೂಷಿಯಲ್ ಇದು, ಇದನ್ನ ಟ್ಯಾಕಲ್ ಮಾಡೋದಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಯ್ತು ಈ ಒಂದು ಆ, ಆ, ವಿಚಾರ, ಒಂದು ಕೇಸ್ನ ಅಂತ ಬಂದಾಗ ಎಲ್ಲಿ ಅಂತ?
ಪ್ರತಿಯೊಂದು posting has been excellent to me. Like I said, ಬೆಳ ದಾವಣಗೆರೆ ಫಸ್ಟ್ ಜಿಲ್ಲೆ, ಜನ ತುಂಬ ಪ್ರೀತಿ ತೋರಿಸಿದ್ರು, ನಮ್ಮ ಸಿಬ್ಬಂದಿಗಳು ಕೂಡ ತುಂಬ ಪ್ರೀತಿ ತೋರಿಸಿದ್ರು. ನಾನು ಅಲ್ಲಿಂದ ಟ್ರಾನ್ಸ್ಫರ್ ಆದಾಗ ನನಗೆ ಬೀಳ್ಕೊಡುಗೆ ಕೊಟ್ಟಂಥದ್ದು ಇವತ್ತಿಗೂ ನನಗೆ ಕಣ್ಕಟ್ಟಿದೆ. ತುಂಬ ಅದ್ಧೂರಿಯಾದ ಬೀಳ್ಕೊಡುಗೆ. ಲಿಟ್ರಲಿ ಹೆಗಲ ಮೇಲೆ ಕೂಡಿಸ್ಕೊಂಡು, ನನ್ನ ಜೀಪಲ್ಲಿ ಕೂಡಿಸ್ಕೊಂಡು ಒಂದು ಮೆರವಣಿಗೆ ಮಾಡಿ, ತಾವು ಸ್ವತಃ ಹಗ್ಗದಿಂದ ಎಳೆದು ಪುಷ್ಪಮಾಲೆ ಮಾಡಿ, ಮೈ ಗಾಡ್, ನನ್ನ ಫ್ಯಾಮಿಲಿ ನಾನು ಇವತ್ತಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ದಾವಣಗೆರೆದು ಪ್ರೀತಿ. ಹೊನ್ನಾಳಿಲಿ ಅದನ್ನು ಹ್ಯಾಂಡಲ್ ಮಾಡಿದ್ದು, ನಮ್ಮ ಸಿಬ್ಬಂದಿಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ದು ಒಂದು ಕಡೆ.